Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರು ಕೂಡ ಒಂದು ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಅಂಜನನ್ನ ಬಿಡುಗಡೆ ಮಾಡಿಸ್ಬೇಕು ಅಂತಂದರೆ ನಾವು ದೊಡ್ಡ ನಾಟಕ ಆಡಲೇಬೇಕು. ಈ ರೀತಿ ನಾಟಕ ಆಡಿದ್ರೆ ಖಂಡಿತವಾಗ್ಲೂ ಈ ಭೂಮಿ ಅಂಜನನ್ನ ಜೈಲಿಂದ ತಪ್ಪಿಸೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಪ್ಲ್ಯಾನ್ ಮಾಡಿಕೊಂಡು ಈ ಕಡೆ ದೇವಯಾನಿ ಸಾಯೋದಕ್ಕೆ ಅಂತ ಹೇಳಿ ನಾನು ನಾಟಕ ಮಾಡ್ತೀನಿ, ನೀನು ಭೂಮಿಗೆ ಬೇಗ ಕಾಲ್ ಮಾಡಿಬಿಟ್ಟು ರೂಮ್ ಒಳಗಡೆ ಬರೋದಕ್ಕೆ ಹೇಳು, ಆಮೇಲೆ ನಾವು ಈ ಡ್ರಾಮಾನ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಇಬ್ಬರು ಕೂಡ ಮಾತಾಡಿಕೊಂಡು ಈ ಥರ ಪ್ಲ್ಯಾನ್ನ ಮಾಡಿರ್ತಾರೆ. ಇನ್ನೊಂದು ಕಡೆ ದೇವಯಾನಿನ ಚೇರ್ ಮೇಲೆ ಹತ್ಸ್ಬಿಟ್ಟು ಈ ಅಶ್ವಿನಿ ಇದ್ದಳು ಭೂಮಿಗೆ, ಭೂಮಿ ಎಲ್ಲಿದೆಯಾ ನೀನು, ಬೇಗ ಆದಷ್ಟು ಬೇಗ ರೂಮ್ ಹತ್ರ ಬಾ ಅಂತ ಹೇಳಿ ಈ ಕಡೆ ಹೇಳಿದಾಗ ಭೂಮಿ ಇದ್ದಳು, ಏನಾಯಿತು ಅಶ್ವಿನಿ, ಯಾಕೆ ಹೀಗೆ ಮಾತಾಡ್ತಾ ಇದೀಯಾ, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ ಅಂತ ಕೇಳಿದಾಗ, ಅಯ್ಯೋ ಅದೆಲ್ಲ ಬಂದಮೇಲೆ ಹೇಳ್ತೀನಿ ಬಾ ನೀನು ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳಿದಾಗ, ಏನು ಹೇಳು ಬೇಗ ಅಂತ ಹೇಳಿ ಭೂಮಿ ಕೇಳ್ತಾಳೆ. ಆಗ ಈ ಭೂಮಿಗೆ ಈ ಅಶ್ವಿನಿ ಇದ್ದವಳು, ಅಯ್ಯೋ ಅಂಜನನ್ನ ಜೈಲು ಪಾಲಾಗ್ತಾಳೆ ಅಂತ ಹೇಳ್ಬಿಟ್ಟು ದೇವಯಾನಿ ಅಮ್ಮ ಇದ್ದವರು ಸಾಯೋದಕ್ಕೆ ಕೊಟ್ಟಿದ್ದಾರೆ, ಬೇಗ ಬಾ ನೀನು ಅಂತ ಹೇಳಿ ಭೂಮಿನ ಕರೀತಾರೆ. ಅಷ್ಟರಲ್ಲಿ ಈ ದೇವಯಾನಿ ಇದ್ದವಳು ಸುತ್ ಕತ್ತಿಗೆ ಸೀರೆನ ಸುತ್ತಕೊಂಡು ನಾಟಕ ಆಡ್ತಾ ಇರ್ತಾಳೆ. ಬಿಡು ಭೂಮಿ ನನ್ನನ್ನು ಬಿಡು ನಿನ್ ಅಂತ ಹೇಳಿ ಇದು ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಪ್ಲೀಸ್ ಅಮ್ಮ ನಿಮ್ಮ ಕಾಲಿಗೆ ಬೀಳ್ತೀನಿ, ನಿಮ್ಮ ಕೈ ಮುಗಿತೀನಿ, ಈ ಥರ ಎಲ್ಲ ಮಾಡಬೇಡಿ ಅಂತ ಹೇಳಿದಾಗ, ಇಲ್ಲ ಭೂಮಿ, ನನ್ನ ಮಗಳನ್ನ ಬಿಟ್ಟು ನನಗೆ ಇರೋದಕ್ಕೆ ಆಗೋದೇ ಇಲ್ಲ, ನನ್ನ ಮಗಳನ್ನ ನನ್ನ ಕಣ್ಣಾರೆ ನಾನು ಜೈಲಲ್ಲಿ ಕೊಳೆಯೋಂಗೆ ಮಾಡಿಬಿಟ್ಟೆ ಅಂತ ಹೇಳಿಬಿಟ್ಟು ಈ ಕಡೆ ನಾಟಕ ಆಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಏನೇ ಭೂಮಿ ಹೇಳಿದ್ರು ಮತ್ತು ಕೂಡ ನಾಟಕ ಆಡ್ತಾಳೆ. ಬಿಡು ಭೂಮಿ, ನಾನು ಸಾಯಬೇಕು, ಬಿಡು ಬಿಡು ಅಂತ ಹೇಳ್ತಾ ಇರ್ತಾಳೆ. ಆಗ ಭೂಮಿ ಇದ್ದಳು, ಇಲ್ಲ ದೇವಯಾನಿಯಮ್ಮ, ಏನೋ ಅಂಜನ ಬಿಡುಗಡೆ ಮಾಡಿಸ್ಬೇಕು ಅಷ್ಟೇ ತಾನೇ ನಿಮಗೆ, ನಾನು ಮಾಡಿಸ್ತೀನಿ, ನಿಮ್ಮ ಕೈ ಮುಗಿತೀನಿ, ಪ್ಲೀಸ್ ಅಲ್ಲಿಂದ ಇಳೀರಿ ಅಂತ ಹೇಳಿ ಈ ಕಡೆ ಭೂಮಿ ಕೈ ಮುಗಿದು ಬೇಡ್ಕೊತಾಳೆ. ಆಗ ಓ ನಮ್ಮ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಯಿತು ಅಂತ ಹೇಳಿ ಇಬ್ಬರು ಕೂಡ ಮನಸ್ಸಲ್ಲಿ ಅಂದ್ಕೊತಾರೆ. ಈ ಭೂಮಿ ಮಾತಿಗೆ ದೇವಯಾನಿ ಹಾಗೆ ಸ್ಟಾಪ್ ಮಾಡ್ತಾಳೆ. ಇನ್ನೊಂದು ಕಡೆ ಸರಿ ಆಗಿದ್ರೆ ನಾವು ಇವಾಗ ಟೇಷನ್ಗೆ ಹೋಗೋಣ ಬನ್ನಿ ಅಂತ ಹೇಳಿ ಭೂಮಿ ಕರೀತಾಳೆ. ಆಗ ಈ ದೇವಯಾನಿ ಇದ್ದವಳು ಮೇಲಿಂದ ಕೆಳಗಡೆ ಇಳಿದ್ಬಿಟ್ಟು, ಸರಿ ಭೂಮಿ, ನೀನು ಎಷ್ಟು ಒಳ್ಳೆಯವಳಲ್ವಾ, ನಿನ್ನಂಥ ಮಗಳು ಸಿಗೋಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ, ಈಗಲೇ ಟೇಷನ್ಗೆ ಹೋಗಿ ಅಂಜನನ್ನ ಬಿಡಿಸ್ಕೊಂಡು ಬರೋಣ ಬಾ ಅಂತ ಹೇಳಿ ಹೋಗ್ತಾಳೆ. ಅಲ್ಲಿಗೆ ಹೋಗಿದ ತಕ್ಷಣವೇ ಈ ಅಜಿತ್ಗೆ ಯಾಕೆ ಬಂದೆ ನೀನು ಇಲ್ಲಿಗೆ ಅಂತ ಹೇಳಿ ಅಜಿತ್ ಕೇಳಿದಾಗ, ಅಯ್ಯೋ ಸಾಹೇಬ್ರೆ, ನಾನು ಅಂಜನನ್ನ ಕರ್ಕೊಂಡು ಹೋಗೋಕೆ ಬಂದಿರೋದು, ನನ್ನ ಬಗ್ಗೆ ತಾನೇ ಅಂಜನ ಕೊಲೆ ಮಾಡೋದಕ್ಕೆ ಇಷ್ಟೆಲ್ಲ ಮಾಡಿದ್ದು, ನಾನೇನಾದರೂ ನಿಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ನಾ, ನೀವು ಅಂಜನನ ಹೇಗೆ ಅರೆಸ್ಟ್ ಮಾಡಿದ್ರಿ ಅಂತ ಹೇಳಿ ಈ ಭೂಮಿ ಕೇಳಿದಾಗ ಅಜಿತ್ ಇದ್ದವನು, ಭೂಮಿ ಏನು ತಲೆ ಕೆಟ್ಟಿದೆಯಾ ನಿನಗೆ, ಏನು ಮಾತಾಡ್ತಿದ್ದೀನಿ ಅನ್ನೋ ಪ್ರಜ್ಞೆ ಇದೆಯಾ ನಿನಗೆ? ಅವಳು ಅಷ್ಟಕ್ಕೂ ನಿನಗೆ ಸುಪಾರಿ ಕೊಟ್ಟು ಕೊಲೆ ಮಾಡೋದಕ್ಕೆ ಹೇಳ್ದವಳು, ಅವಳನ್ನ ಬಿಡಿಸ್ತೀನಿ ಅಂತ ಬಂದಿದೆಯಲ್ಲ, ನೀನು ಹೇಳ್ದಂಗೆಲ್ಲ ನನಗೆ ಕೇಳೋಕ್ಕಾಗಲ್ಲ, ಇದು ನನ್ನ ಮನೇಲಿ ನಡೆದಿರೋ ವಿಷಯ, ನಿನ್ನನ್ನು ನಾನು ಕೇಳೋದೇ ಇಲ್ಲ ಅಂತ ಹೇಳಿದಾಗ ಭೂಮಿ ಇದ್ದವಳು, ಸಾಹೇಬ್ರೆ ನನಗೂ ಕೂಡ ಕಾನೂನು ಗೊತ್ತಿದೆ, ನಮ್ಮಪ್ಪ ಅಮ್ಮನ ಕೇಸಲ್ಲಿ ನಾನು ದೊಡ್ಡ ಲಾಯರ್ ಸಾಹೇಬ್ರ ಹತ್ರ ಹೋಗ್ತೀನಿ, ನೀವು ಅಂಜನನ ಬಿಡುಗಡೆ ಮಾಡಲಿಲ್ಲ ಅಂತಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ಗೆ ಏನು ಮಾತಾಡೋದಕ್ಕೆ ಆಗೋದೇ ಇಲ್ಲ. ಈ ಅಂಜನನ ಬಿಡುಗಡೆ ಮಾಡೋದಕ್ಕೆ ಹೋಗ್ತಾನೆ. ಇನ್ನೊಂದು ಕಡೆ ಭೂಮಿ, ನೀನು ನಿನ್ನ ಬಗ್ಗೆ ಎಷ್ಟು ಸಲ ಈ ಥರ ಆಗಿದೆ ಅಂತ ನಿನಗೆ ಪ್ರಜ್ಞೆ ಇದೆಯಾ? ಅದರಲ್ಲೂ ಅಂಥವಳಿಗೆ ನೀನು ಬಿಡುಗಡೆ ಮಾಡಿಸೋದಕ್ಕೆ ಬಂದಿದೆಯಲ್ಲ, ನಿನಗೆ ಏನು ಹೇಳಬೇಕು, ನನಗೆ ಸ್ವಲ್ಪನೂ ಕೂಡ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಅಜಿತ್ ಬೈತಾನೆ. ಅದೆಲ್ಲ ಗೊತ್ತಿಲ್ಲ ಸಾಹೇಬ್ರೆ, ನೀವು ಈಗ ಅಂಜನನ ಬಿಡಲೇಬೇಕು ಅಂತ ಹೇಳಿ ಅಂಜನನ ಬಿಡುಗಡೆ ಮಾಡಿಸ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಅಮ್ಮ, ನೀವು ಅಂಜನನ ಕರ್ಕೊಂಡು ಹೊರಗಡೆ ಇರಿ, ನನಗೆ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ಹೇಳಿದಾಗ ಈ ಅಂಜನನ ಕರ್ಕೊಂಡು ದೇವಯಾನಿ ಖುಷಿಯಿಂದ ಹೊರಗಡೆ ಹೋಗ್ತಾಳೆ. ಇನ್ನೊಂದು ಕಡೆ ಸಾಹೇಬ್ರೆ, ನಾನು ಮಾಡಿದ್ದು ತಪ್ಪ ಸರಿನಾ ನನಗೆ ಗೊತ್ತಿಲ್ಲ, ಆದರೆ ನೀವು ಅಂಜನನ ಬಿಡಲ್ಲ ಅಂತ ಹಠ ಮಾಡಿದ್ದಕ್ಕೆ ನಾನು ಈ ರೀತಿ ಮಾಡಬೇಕಾಗಿತ್ತು ಅಂತ ಹೇಳಿ ಈ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಈ ಅಜಿತ್ ಇದ್ದನು, ಶಟಪ್ ಭೂಮಿ, ನನ್ನ ಕಣ್ಣೆದುರುಗಡೆ ನಿಂತ್ಕೊಬೇಡ, ಹೋಗು, ಗೆಟ್ ಔಟ್ ಅಂತ ಹೇಳಿ ಓ ಅಲ್ಲಿಂದ ಕಳಿಸ್ತಾನೆ. ಅದನ್ನು ಕೇಳಿಸ್ಕೊಂಡ ದೇವಯಾನಿಗೆ ತುಂಬಾ ಖುಷಿ ಆಗ್ತಿರುತ್ತೆ. ಯಾಕಂದರೆ ಅವರಿಬ್ಬರು ಒಟ್ಟಿಗೆ ಇರೋದನ್ನು ನೋಡಿದರೆ ದೇವಯಾನಿಗೆ ಆಗೋದೇ ಇಲ್ಲ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.